ನಮಸ್ಕಾರ ಫ್ರೆಂಡ್ಸ್, ರುಕ್ಮಿಣಿ ವ್ಲಾಗ್ಗೆ ಸ್ವಾಗತ. ನೋಡ್ರಿ, ನಾನಿಲ್ಲೇ ಏನು ತೊಗೊಂಡಿದ್ದೀನಿ ಅಂತಂದರೆ ಗಂಟು ಅರಿಶಿನ. ಇವು ಗಂಟು ಅರಿಶಿನ ಮತ್ತು ಇವು ಹಿತ್ತ ಅರಿಶಿನ, ಬೇರು ಅರಿಶಿನ. ಬೇರು ಅಂದ್ರೆ ಮಕ್ಕಳಿದ್ದು ಬೇರು ಅಂತಾರಲ್ರಿ, ಉಡಿ ತುಂಬಕ್ಕೆ ಯೂಸ್ ಆಗ್ತಾವೆ ಇವು. ಉಡಿ ತುಂಬಿದ್ದು ಒಂದಿಷ್ಟಿದ್ದು ದೇವರಿಗೆ. ಮತ್ತು ಇವು ಗಂಟು ಅರಿಶಿನ. ಇವತ್ತರಿಂದ ಮನೆಯಲ್ಲೇ ಅರಿಶಿಣದ ಪುಡಿ ಅಡುಗೆಗೆ ಬೇಕು, ಮುಖಕ್ಕೆ ಹಚ್ಕೊಳಕ್ಕೆ ಬೇಕು, ಮೈ ಕೈಗೆ ಹಚ್ಕೊಳಕ್ಕೆ ಬೇಕು. ಏನಾದರೂ ಗಾಯ ಆದರೆ ಮೈ ಕೈ ನೋವಿಗೆ ಹಾಲಲ್ಲಿ ಹಾಕೊಂಡು ಕುಡಿಬೋದು, ಬಿಸಿನೀರಲ್ಲಿ ಹಾಕೊಂಡು ಕುಡಿಬಹುದು. ಮನೆಯಲ್ಲೇ ಪ್ಯೂವರ್ ಅರಿಶಿನ ಅಂದರೆ ಶುದ್ಧವಾದ ಅರಿಶಿಣನ ಹೇಗೆ ಪೌಡ್ರ್ ಮಾಡ್ಕೊಳ್ಳೋದು ಅಂತ ಹೇಳ್ತೀನಿ, ನೋಡ್ಕೊಳ್ರಿ. ಅದಕ್ಕಿಂತ ಮುಂಚೆ ಯಾರೆಲ್ಲ ನನ್ನ ಚಾನಲ್ ಹೊಸದಾಗಿ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ, ಸಪೋರ್ಟ್ ಮಾಡಿರಿ, ಹೆಚ್ಚು ಹೆಚ್ಚು ಶೇರ್ ಮಾಡಿರಿ, ಲೈಕ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ. ಇಲ್ಲಿ ನೋಡಿರಿ, ನಾನು ಒಂದು ಪಾತ್ರೆ ಒಳಗೆ ನೀರನ್ನು ಕಾಯಕ್ಕಿಟ್ಕೊಂಡಿದ್ದೀನಿ. ಇವು ಸ್ವಲ್ಪ ಕುದಿ ಬರಬೇಕು, ಅಂದರೆ ಜಾಸ್ತಿ ಕಾಯಬೇಕು. ಕಾದು ಅಂತಂದ್ರೆ ಇದ್ರೊಳಗೆ ನಾನು ಈ ಎಲ್ಲ ಅರಿಶಿಣನ ಹಾಕ್ಕೊಂಡ್ಬಿಡ್ತೀನಿ. ಹನ್ನೆರಡು ಗಂಟೆನಾದರೂ ನೆನೆಸ್ಬೋದು, ಇಪ್ಪತ್ತ್ನಾಲ್ಕು ಗಂಟೆನಾದರೂ ನೆನೆಸ್ಬೋದು. ಅಂತಂದ್ರೆ ಚೆಂದಾಗೆ ಕಲರ್ ಬರ್ತೈತೆ ಅರಿಶಿನ. ಅರಿಶಿನ ಪುಡಿನ ಮನೆಯಲ್ಲೇ ಮಾಡ್ಕೊಳ್ಳೋದು ಹೇಗಂತ ತೋರಿಸ್ತಾ ಇದ್ದೀನಿ. ಈಗ ಇವೆಲ್ಲ ಅರಿಶಿನ ನಾನು ಹಾಕ್ಕೊಂಡ್ಬಿಡ್ತೀನಿ ನೋಡಿರಿ. ಸ್ವಲ್ಪ ಸ್ವಲ್ಪ ಕುದಿ ಬಂದು ಅಂತಂದ್ರೆ ನೋಡಿರಿ, ನೀರು ಕಾಯಿಸಿದ ನೀರೊಳಗೆ ಹಾಕ್ಕೊಂಡೆ. ಒಂದು ಸ್ವಲ್ಪ ಇವು ನೀರು ಕುದಿ ಬರಬೇಕು, ಅಂದರೆ ಕುದಿಯೋ ಥರ ಆಗಬೇಕು. ಸ್ವಲ್ಪ ಕಾದಿದ್ದು ನಾನು ಹಾಕ್ಕೊಂಡ್ಬಿಟ್ಟೆ. ಇನ್ನು ಗ್ಯಾಸ ಆನ್ ಐತಿ ನೋಡ್ರಿ, ಇಲ್ಲೇ ಆನ್ ಐತಿ ನೋಡ್ರಿ. ಇಲ್ಲೇ ನಾನು ನೀರೊಳಗೆ ಹಾಕ್ಕೊಂಡಿದ್ನೆಲ್ಲ, ಕುದಿಸ್ಬೇಕಂತೇನಿಲ್ಲ, ಕಾಯ್ದ ನೀರೊಳಗೆ ಹಾಕ್ಕೊಂಡ್ಬಿಟ್ರು ಬರ್ತದೆ.
ಇಷ್ಟು ಕಾದಾವ ಈಗ. ಈಗ ನಾನು ಗ್ಯಾಸನ್ನು ಆಫ್ ಮಾಡ್ಕೊಂಡ್ಬಿಡ್ತೀನಿ. ಇವು ಇಪ್ಪತ್ನಾಲ್ಕು ಗಂಟೆ ನೆನಿಬೇಕು. ನಾಳೆ ಬೆಳಗಿನ ತನಕನೂ ಹೀಗೆ ನೀರಲ್ಲೇ ಇಟ್ಕೋತೀನಿ. ಇವು ಎಷ್ಟು ಚಂದ ಆಗಿರ್ತಾವ ಅಂತ ನಾನು ತೋರಿಸ್ತೀನಿ. ಮುಂದೆ ಏನೇನು ಮಾಡ್ತೀನಿ ಅಂತ, ಹೆಂಗೆ ಪೌಡ್ರ್ ಮಾಡ್ಕೊಳ್ಳೋದು, ಏನೇನು ಮಾಡೋದೈತಿ ಮುಂದೆ ಅಂತ ತೋರಿಸ್ತೀನಂತ ಮುಂದಿನ ವಿಡಿಯೋದೊಳಗೆ. ಈಗ ಗ್ಯಾಸನ್ನು ಆಫ್ ಮಾಡ್ಕೊಂಡ್ಬಿಟ್ಟಿನಿ. ಈಗ ಒಂದು ಪ್ಲೇಟನ್ನು ಮುಚ್ಕೊಂಡ್ಬಿಡ್ತೀನಿ. ಅವು ನೆನೆದು ಕಲರ ಮಸ್ತ್ ಬರ್ತೈತೆ ನೋಡ್ರಿ ಅರ್ಶಿನ ಪುಡಿದು. ಮನೆಯಲ್ಲೇ ಒರಿಜಿನಲ್ ಪ್ಯೂವರ್ ಅರಿಶಿನ, ಶುದ್ಧವಾದ ಪರಿಶುದ್ಧವಾದ ಅರಿಶಿನ ಮಾಡ್ಕೊಳ್ಳೋದು ಹೇಗಂತ ತೋರಿಸ್ತೀನಂತ ವಿಡಿಯೋನ ನೋಡಿರಿ, ಪೂರ್ತಿ ನೋಡಿರಿ, ಪೂರ್ತಿ ನೋಡಿರಿ ಅಂದೇ ಗೊತ್ತಾಕತೈತಿ.
ನೋಡಿ ಫ್ರೆಂಡ್ಸ್, ನಿನ್ನೆ ನಾನು ಅರಿಶಿನ ನೆನೆ ಇಟ್ಟು ಬಿಸಿನೀರಲ್ಲಿ ನೆನೆ ಇಟ್ಟಿದ್ನಲ್ಲ, ಅವು ಈ ರೀತಿ ನೆನೆದು ಉಬ್ಬಿಬಿಟ್ಟವು. ಇಪ್ಪತ್ನಾಲ್ಕು ತಾಸು ಆಯ್ತು ನಾನು ಹಾಕಿ ಈ ರೀತಿ ಮುರಿಬೇಕು ನೋಡಿರಿ. ಕಲರ್ ಎಷ್ಟು ಚಂದ ಬಂದೈತಿ. ಹಿಂಗೆ ಕಲರ್ ಬಂದ್ರೆ ಅರಿಶಿನ ಪೌಡ್ರ ಭಾರಿ ಮಸ್ತ್ ಆಗೈತೆ ನೋಡ್ರಿ. ನೋಡಿ, ಇವನ್ನ ಈಗ ನಾನು ಒಂದು ಪಾತ್ರೆ ಇಟ್ಕೊಂಡಿದ್ದೀನಿ, ಸಾಣಿಗೆ ಒಳಗೆ ತಗೊಂಡ್ಬಿಡ್ತೀನಿ. ಎಲ್ಲವನ್ನು ತಗೊಂಡು ಸ್ವಲ್ಪ ನೀರು ಬಸಿಬೇಕು, ನೀರು ಆರಬೇಕು. ನೀರು ಆರಿಂದ ಇವನ್ನ ಮತ್ತೆ ಏನು ಮಾಡ್ತೀನಿ ಅಂತ ತೋರಿಸ್ತೀನಿ. ಪೌಡರ್ ಹೆಂಗೆ ಮಾಡ್ಕೊಳ್ಳೋದು ಅಂದ್ರೆ ಮನೆಯಲ್ಲೇ ಪರಿಶುದ್ಧವಾದ ಅರಿಶಿನದ ಪೌಡ್ರನ್ನ ಅಡುಗೆಗೆ ಎಲ್ಲದಕ್ಕೂ ಉಪಯೋಗ ಆಗ್ತೈತಿ ಇದು. ಮನೆಯಲ್ಲೇ ಶುದ್ಧವಾದ ಅರಿಶಿನವನ್ನು ಮಾರ್ಕೆಟಲ್ಲಿ ಏನಾದರೂ ಮಿಕ್ಸ್ ಮಾಡಿ ಕೊಡ್ತಿರ್ತಾರೆ, ಅದಕ್ಕೆ ನಾನು ಮನೆಯಲ್ಲೇ ಈ ರೀತಿ ಮಾಡ್ಕೋತೀನಿ. ಪ್ರತಿ ಸತಿನೂ ಮಾಡ್ಕೋತೀನಿ ನಾನು. ಬಿಸಿಲು ಇರಬೇಕು ಇದಕ್ಕೆ. ಬಿಸಿಲು ಇತ್ತಪ್ಪ ಅಂತಂದ್ರೆ ಇದು ಕುಟ್ಟಿದ್ದು ಅಂದ್ರೆ ಸಣ್ಣ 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 ಪೀಸ್ ಮಾಡ್ಕೋಬೇಕು. ನಾವು ಗಿರಣಿಗಾದ್ರೂ ಕೊಡ್ಬೋದು, ಮನೆಯಲ್ಲಾದ್ರೂ ಮಿಕ್ಸಿ ಒಳಗೆ ಪೌಡರ್ ಆಗಿಂದ ಪೌಡರ್ ಮಾಡ್ಕೋಬೋದು. ಸಣ್ಣ ಸಣ್ಣ ಪೀಸ್ಗಳನ್ನ ಮಿಕ್ಸಿ ಜಾರಿಗೆ ಹಾಕಿ ತೋರಿಸ್ತೀನಿ ಅಂತ ಮುಂದೆ ಏನೇನು ಮಾಡೋದು ಅಂತ ನೋಡಿ. ಎಷ್ಟು ಚಂದ ನೆನೆದಾವ ಈಗ, ಕಲರ್ ಎಷ್ಟು ಚಂದ ಬರ್ತಾವ ಅಂತಂದ್ರೆ ಪೌಡರ್ದು ಭಾರಿ ಮಸ್ತ್ ಬರ್ತಾವ ನೋಡ್ರಿ. ಹಿಂಗೆ ನೆನೆದಿರ್ಬೇಕು, ಇದು ನೀರು ಹಿಡಿದಿರ್ತೈತಿಲ್ಲ, ನೆನೆದಿರ್ತೈತಿ. ಗಟ್ಟಿ ಅರಿಶಿನ ನೋಡ್ರಿ, ಇದು ಗಟ್ಟಿ ಅರಿಶಿನ, ಗಂಟು ಅರಿಶಿನ ಅಂತ ಇದಕ್ಕೆ. ಪೌಡರ್ ಭಾರಿ ಮಸ್ತ್ ಆಗ್ತೈತಿ. ಒಂದು ಅರ್ಧ ಕೆ ಜಿ ಅಷ್ಟು ಹಾಕಿದ್ದೆ ನಾನು. ಮುಂದೆ ವಿಡಿಯೋದಾಗ ಏನೇನು ಮಾಡ್ತೀನಿ ಅಂತ ಪೂರ್ತಿ ವಿಡಿಯೋ ನೋಡ್ರಿ. ಪೌಡರ್ ಮಾಡ್ಕೊಳ್ಳೋದನ್ನ ನೀವು ನೋಡ್ಕೋರಿ.
ಮತ್ತು ಇನ್ನೊಂದು ಏನು ಏನು ಹೇಳ್ಬೇಕಂತಂದ್ರೆ, ಇದು ನೆನೆ ಇಟ್ಟಿರ್ತೇವಲ್ಲ ಅರಿಶಿನಾನ, ಇದು ಈ ರೀತಿಯಾಗಿ ಕಲರ್ ಕಲರ್ ಇರ್ತದೆ. ಇದು ಹಳದಿ ಕಲರ್. ಇದು ವೀಳ್ಯದೆಲೆ ಬ ವೀಳ್ಯದೆಲೆ ಬಳ್ಳಿಗೆ ಹಾಕೊಂಡ್ರೆ ಭಾಳ ಚಲೋ ಆತ. ನಾ ವೀಳ್ಯದೆಲೆ ಬಳ್ಳಿ ಬಳ್ಳಿಗೆ ಕೆಳಗಡೆ ಮಣ್ಣೊಳಗೆ ಹಾಕೊಂಡ್ಬಿಡ್ತೀನಿ ಇದನ್ನು. ಇಲ್ಲಿ ನೋಡ್ರಿ, ಇದು ವೀಳ್ಯದೆಲೆ ಬಳ್ಳಿ ಹಚ್ಚಿದ್ದೀನಿ. ಇದಕ್ಕೆ ನಾನೀಗ ಈ ನೀರನ್ನು ಕೆಳಗಡೆ ಹಾಕೊಂಡ್ಬಿಡ್ತೀನಿ. ಅಂದರೆ ವೀಳ್ಯದೆಲೆ ಎಲೆಗಳು ಕಲರ್ಫುಲ್ಲಾಗಿ ಆರೋಗ್ಯಯುತವಾಗಿ ಬರ್ತಾವಂತ. ಇಲ್ಲಿ ನೋಡ್ರಿ, ಈ ರೀತಿಯಾಗಿ ವೀಳ್ಯದೆಲೆ ಪಾನ್ ಅಂತಾರಲ್ಲ, ಈ ರೀತಿಯಾಗಿ ಕಲರ್ ಬರ್ತಾವೆ. ಅರಿಶಿನ ಅರಿಶಿನ ಹಾಕ್ಕೊಂಡ್ರೆ, ನಾನು ಅರಿಶಿನ ಪುಡಿ ಹಾಕಿದ್ದೆ ಮೊದಲಿಗೆನ. ಈ ರೀತಿಯಾಗಿ ಚೆಂದಾಗಿ ಕಲರ್ ಬರ್ತಾವೆ ವೀಳ್ಯದೆಲೆವು. ಅರಿಶಿಣದ ನೀರನ್ನು ಹಾಕೋಬೇಕು, ಅರಿಶಿನ ಪೌಡ್ರನ್ನಾದರೂ ಕಲಿಸಿ ಹಾಕೋಬೇಕು. ನಾನು ಅರಿಶಿನ ನೆನೆ ಇಟ್ಟಿದ್ನಲ್ಲ, ಅದ್ರ ನೀರನ್ನು ವೇಸ್ಟ್ ಮಾಡಬಾರ್ದು ಅಂತ ಈ ವೀಳ್ಯದೆಲೆ ಬಳ್ಳಿಗೆ ಹಾಕ್ಕೊಂಡೆ. ಅದರ ಬುಡಕ್ಕೆ ಹಾಕಬೇಕು.
ನೋಡಿ ಫ್ರೆಂಡ್ಸ್, ನಾನು ನೀರಿನಿಂದ ತೆಗೆದುಕೊಂಡಿದ್ದೆಲ್ಲ ಈ ರೀತಿಯಾಗಿ ನೆಣದು ಉಬ್ಬ್ಯಾವ ಇವು ಅರಿಶಿನ. ಈಗ ಇವನ್ನ ನೋಡ್ರಿ, ಕಲರ್ ಎಷ್ಟು ಚಂದ ಬಂದೈತಿ. ಈಗ ಇವನ್ನ ಇಲ್ಲೇ ಒರಳನ್ನು ಒರೆಸ್ಕೊಂಡಿದ್ದೆ ನಾನು. ಈ ಹಾರಿಲೆ ಉಟ್ಕೋತೀನಿ ಈಗ. ಈಗ.
ಈ ರೀತಿಯಾಗಿ ಕುಟ್ಟಿ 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 ಸಣ್ಣ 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 ಹೋಳುಗಳನ್ನಾಗಿ ಮಾಡಿ ಬಿಸಿಲೊಳಗಡೆ ಒಣಗಿಸ್ಕೊತೀನಿ. ಈ ರೀತಿಯಾಗಿ ಸಣ್ಣ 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 ಪೀಸ್ ಹಾಕ್ಬೇಕು ಹಿಂಗೆ. ಇದು ಬಿಸಿಲೊಳಗಿಟ್ರೆ ಒಣಗಬೇಕು. ಇದು ಈಗ ಕುಟ್ಕೊಂಡು ಹಿಂಗೆ ಇಷ್ಟಿಷ್ಟು ಸಣ್ಣದಾಗಿ ಕುಟ್ಕೊಂಡು ಒಂದು ತಟ್ಟೆ ಒಳಗೆ ಹಾಕೊಂಡು, ತಾಟೊಳಗೆ ಹಾಕೊಂಡು ಹರಡ್ಕೊಂಡು ಬಿಸಿಲಾಗಿಡ್ಬೇಕು. ಇದನ್ನ ಬಿಸಿಲಾಗಿಟ್ಟು ಒಣಗಿಸ್ಬೇಕು. ಇದೆಲ್ಲವನ್ನು ನಾನು ಕುಟ್ಟಿ ತೊಗೋತೀನಿ. ಇಷ್ಟೊಂದಿದೆ. ಅರ್ಧ ಕೆ ಜಿ, ಒಂದು ಕೆ ಜಿ ಅಷ್ಟು, ಅರ್ಧ ಕೆ ಜಿ ಅರಿಶಿನ ಬೇರಿಗೆ ಒಂದು ಕೆ ಜಿ ಅಷ್ಟು ಪೌಡರ್ ಆಗ್ತೈತೆ ನೋಡ್ರಿ. ಒಂದು ಕೆ ಜಿ ಅಷ್ಟು ಪೌಡರ್ ಆಗ್ತೈತಿ. ಬೇಕಾದಂಗೆ ಮನ್ಯಾಗ ಒಂದು ವರ್ಷ ತನಕ ಹೋಗ್ಬೋದು, ಬೇಕಾದಾಗ ಉಪಯೋಗ ಮಾಡ್ಕೋಬೋದು. ಅರಿಶಿನ ಆ್ಯಂಟಿಸೆಪ್ಟಿಕ್ ಅಲ್ರಿ. ನೆಗಡಿಗೆ, ಕೆಮ್ಮಿಗೆ, ಏನಾದ್ರು ಗಾಯ ಆದರೆ, ಕಣ್ಣು ಉರಿ ಆಗ್ತಿದ್ರೆ ಒಂದು ಬಟ್ಟೆ ಒಳಗೆ ಪುಡಿನ ಕಟ್ಕೊಂಡು ಕಣ್ಣಿಗೆ ಹತ್ಕೋಬೇಕು. ಅಂದ್ರೆ ಕಣ್ಣುರಿನೂ ಹೋಗ್ತದೆ. ಇದೆಲ್ಲವನ್ನು ನಾನು ಕುಟ್ಟಿ ಈ ತಾಟೊಳಗಡೆ ಹಿಂಗೆ ಆರಿಟ್ಕೋತೀನಿ. ಬಿಸಿಲಿಗೆ ಒಣಗಾಕಿಡ್ತೀನಿ. ನೋಡಿ, ಎಲ್ಲ ಖಾಲಿ ಮಾಡ್ಕೊಂಡ್ಬಿಟ್ಟೆ ನಾನು. ಮುಗಿದೋಯ್ತು. ಮೂರು ಮೂರು ನಾಲ್ಕು ತಾಟಾಗ್ಯಾವ, ತೋರಿಸ್ತೀನಿ ಅಂತ. ಎಲ್ಲವನ್ನು ತಾಟಿಗೆ ಹಾಕೊಂಡು ಬಿಸಿಲಲ್ಲಿ ಒಣಗಾಕಿಡ್ತೀನಿ ಈಗ. ಒಳ್ಳೆ ಕಲರ್ ನೋಡ್ರಿ, ಅರಿಶಿಣದ ಕಲರ್ ಮಸ್ತ್ ಬರ್ತೈತಿ ಈ ರೀತಿಯಾಗಿ ಮಾಡ್ಕೊಂಡ್ರೆ. ಊರೊಳಗಿಂದೆಲ್ಲ ತಗೊಂಡ್ಬಿಟ್ಟೆ, ಖಾಲಿ ಆಯಿತು. ಇಲ್ಲೆಲ್ಲ ತಾಟಿಗೆ ಹಾಕೊಂಡಿದ್ದೀನಿ ನೋಡಿ. ನಾಲ್ಕು ತಾಟ ಆಯಿತು. ನಾಲ್ಕು ತಾಟೊಳಗೆ ಹಾಕೊಂಡು ನಾನೀಗ ಈ ರೀತಿ ನಾಲ್ಕು ತಾಟೊಳಗೆ ತಗೊಂಡಿದ್ದೀನಿ. ಬಿಸಿಲಲ್ಲಿ ಇದನ್ನು ಒಣಗಾಕ ಇಟ್ಕೋತೀನಿ ನೋಡ್ರಿ. ಇಲ್ಲೇ ನಾಲ್ಕು ತಾಟಿಗೂ ಹಾಕೊಂಡೆ ನಾನೀಗ. ಬಿಸಿಲಾಗಿ ಇಡಾಕೋದೆ ಬಿಸಿಲ ಇರಲಿಲ್ಲ, ಅದಕ್ಕೆ ಇಲ್ಲಿ ನಾನು ಇಲ್ಲೇ ಕಿಟಕಿ ಒಳಗೆ ಇಟ್ಕೊಂಡಿನಿ. ಸ್ವಲ್ಪ ಗಾಳಿ ಬರ್ತದಿಲ್ಲ. ಮತ್ತೆ ಇದನ್ನ ಸ್ವಲ್ಪ ದಪ್ಪ ದಪ್ಪಂದು ಉಳಿದಿರ್ತದಲ್ಲ, ಎಲ್ಲದರೊಳಗೂ ಎಲ್ಲ ತಾಟ್ನಾಗೂ ಐತಿ ಸ್ವಲ್ಪ ದಪ್ಪ ದಪ್ಪಂದು. ಇದು ತೆಗೆದು ಮತ್ತೆ ನಾವು ಒಳ್ಳಿಗೆ ಹಾಕಿ ಇಟ್ಕೋಬೇಕು. ಕೈಯೆಲ್ಲ ಎರಡು ಕೈನೂ ಅರಿಶಿನ ಅರಿಶಿನ ಆಗ್ಯಾವ ನೋಡ್ರಿ. ನಾನು ಮನೆಯಲ್ಲೇ ಅರಿಶಿನ ಮಾಡ್ಕೋಬೇಕಂತಂದ್ರೆ, ಶುದ್ಧವಾದ ಪರಿಶುದ್ಧವಾದ ಅರಿಶಿನ ಮಾಡ್ಕೋಬೇಕಂತಂದ್ರೆ ನಮ್ಮ ಕೈ ಸ್ವಲ್ಪ ಹಿಂಗಾಗುದೇ ರೀ. ಇದು ದಪ್ಪ ದಪ್ಪ ಮತ್ತೆ ತಕೊಂಡು ಕುಟ್ಕೋಬೇಕು. ಸ್ವಲ್ಪ ಉದುರಾಗಬೇಕು. ಬಿಸಿಲು ಇರಲಿಲ್ಲ ಅಂದ್ರೆ ನಡೀತದೆ. ಫ್ಯಾನ್ ಗಾಳಿಗೆ ಅಥವಾ ಹಿಂಗೆ ನ್ಯಾಚುರಲ್ ಗಾಳಿಗೇನು ನಾವು ಒಣಗಿಸ್ಕೋಬೋದು. ನೆರಳೊಳಗೆ ಒಣಗಿಸ್ಕೊಂಡು ಮಾಡ್ಬೋದು. ಬಿಸಿಲು ಇತ್ತಂದ್ರೆ ಒಳ್ಳೇದೇ. ಬಿಸಿಲು ಇತ್ತಂದ್ರೆ ಚೆನ್ನಾಗಿ ಒಣಗ್ತೈತಿ, ಭಾಳ ಚಂದ ಒಣಗ್ತೈತಿ. ಆಮೇಲೆ ಮಿಕ್ಸಿಗೆ ಹಾಕೋಬೋದು ನಾವು, ಮಷಿನ್ ಮಿಲ್ಲಿಗಾರ ಮಷಿನ್ಗಾರ ಕಳಿಸ್ಬೋದು ಪೌಡರ್ ಮಾಡ್ಕೊಂಬರಕ್ಕೆ. ನಾನಂತೂ ಮಿಕ್ಸಿಗೆ ಹಾಕೋತೀನಿ. ಇದು ಸ್ವಲ್ಪ ಒಣಗಲಿ, ಒಣಗಿಂದ ಮಿಕ್ಸಿಗೆ ಹಾಕೋದನ್ನ ತೋರಿಸ್ತೀನಿ ಅಂತ. ನೋಡಿ ಫ್ರೆಂಡ್ಸ್, ನಾನು ಅರಿಶಿನ ನೀರೊಳಗೆ ಕುದಿಯೋ ನೀರೊಳಗೆ ನೆನೆ ಇಟ್ಕೊಂಡು ನೀರಿಂದ ತೆಗೆದು ಅವನ್ನ ಒಂದೊಂದು ಒಂದೊಂದನ್ನು ಹಾಕೊಂಡು ಒಳೊಳಗೆ ಕುಟ್ಕೊಂಡಿದ್ದೆಲ್ಲ ತಾಟೊಳಗೆ ಇಟ್ಕೊಂಡಿದ್ದೆ. ಅದು ಮಳೆಗಾಲ ಅಲ್ಲ, ಈಗ ಮಳೆ ಜಿಟಿ ಜಿಟಿ ಮಳೆ ಹತ್ತಿಬಿಟ್ಟದೆ, ಬಿಸಿಲೇ ಕಡಿಮೆ ಐತಿ, ಬಿಸಿಲು ಬೀಳ್ತಾ ಇಲ್ಲ. ಅದಕ್ಕೆ ಫ್ಯಾನ್ ಗಾಳಿಗೆ ಆರಿತಿದ್ದೆ ನಾನು ಒಂದು ತಟ್ಟೆ ಒಳಗೆ, ನಾಲ್ಕು ತಟ್ಟೆ ಒಳಗೆ ಅದು ಸ್ವಲ್ಪ ಸ್ವಲ್ಪ ಆರಿದ. ಮತ್ತು ಮಳೆ ಇತ್ತಪ್ಪ ಅಂತಂದ್ರೆ ಮಳೆಗಾಲಕ್ಕೆ ಈ ಸ್ವಲ್ಪ ಹಿಂಗೆ ಒಂದು ಎರಡು ನಿಮಿಷ, ಎರಡರಿಂದ ಐದು ನಿಮಿಷ ಸ್ವಲ್ಪ ಹಿಂಗೆ ಹುರ್ಕೊಂಡು ಬಿಡ್ಬೇಕು. ಇದನ್ನ ಹುರ್ಕೊಂಡ್ರೆ ಉದುರು ಆಗ್ತೈತಿ. ಇದನ್ನ ಈಗ ಮಿಕ್ಸಿಗೆ ಹಾಕ್ತೀನಿ ನಾನು. ಸ್ವಲ್ಪ ಆರಿದ ಮೇಲೆ ಮಿಕ್ಸಿಗೆ ಹಾಕ್ತೀನಿ. ಹೀಗೂ ಮಾಡ್ಕೋಬೋದು. ಅಂದ್ರೆ ಅದು ಕೆಡಬಾರ್ದು ಅಂತ ಹೇಳಿ ನಾವು ಹುರಿತಾ ಇದ್ದೀನಿ. ಹುರಿತಿರ್ಲಿಲ್ಲ. ಬಿಸಿಲಿತ್ತಂದ್ರೆ ಹುರಿ ಹುರಿಯೋದಿಲ್ಲ ಅವಶ್ಯಕತೆ ಇಲ್ಲ, ಹುರಿಯೋದೇನು ಅವಶ್ಯಕತೆ ಇಲ್ಲ. ಈ ರೀತಿಯಾಗಿ ಸ್ವಲ್ಪ ಒಂದು ಐದು ನಿಮಿಷ ಬೆಚ್ಚಗೆ ಮಾಡ್ಕೊಂಡ್ಬಿಟ್ರೆ ತಾನೇ ಉದುರು ಆಗ್ತೈತಿ. ಇದನ್ನ ಪೌಡರ್ ಮಾಡ್ಕೋಬೋದು.
ನೋಡಿ ಫ್ರೆಂಡ್ಸ್, ಇವತ್ತು ಬಿಸಿಲು ಬಿದ್ದಿದೆ. ಇಷ್ಟೊತ್ತು ತನಕ ಬಿಸಿಲು ಇಟ್ಕೊಂಡಿದ್ದೆ ನಾನು. ಬೆಳಗ್ಗೆ ಹತ್ತು ಗಂಟೆಯಿಂದ ಈಗ ಐದು ಹತ್ತಾಗಿದೆ. ಈಗ ಇನ್ನೊಂದು ಸ್ವಲ್ಪ ಬಿಸಿಲಿದೆ. ಬಿಜಾಪುರದಾಗ ಏನು ಬಿಸಿಲಿಗೆ ಏನು ಕೊರತೆ ಬಿಡ್ರಿ, ಬಿಸಿಲು ಇದ್ದೇ ಇರ್ತದೆ. ಅದು ಇಷ್ಟು ದಿವಸ ಬರೀ ಮೋಡ ಜಿಟಿ ಜಿಟಿ ಮಳೆ, ಮೋಡ ಜಿಟಿ ಜಿಟಿ ಮಳೆ ಇದ್ದದಕ್ಕೆ ನಾನು ಅರ್ಶಿನ ಮಾಡ್ಕೊಂಡಿದ್ದಿಲ್ಲ. ಈಗ ನೋಡ್ರಿ, ಇವತ್ತು ಒಣಗಿಸ್ಕೊಂಡಿದ್ದೀನಿ. ಮಸ್ತ್ ಒಣಗಿದೆ, ಒಣಗಿ ಉದುರು ಉದುರಾಗಿದೆ. ಇದನ್ನ ಈಗ ಮಿಕ್ಸಿಗೆ ಹಾಕೋತೀನಿ. ಮಿಕ್ಸಿ ಜಾರಿಗೆ ಹಾಕೊಂಡು ಇದನ್ನ ಪೌಡರ್ ಮಾಡ್ಕೋತೀನಿ. ಮತ್ತು ಸಾಣಿಗೆ ಒಳಗೆ ಸಾಣಿಸಿ ಬಾಟ್ಲಿ ತುಂಬಿ ಇಟ್ಕೋತೀನಿ. ನೋಡ್ರಿ ಅರಿಶಿನ ಹೆಂಗದ, ಕಲರ್ ಎಷ್ಟು ಚಂದ ಅದ. ಪ್ಯೂರ್ ಅರಿಶಿನ, ಶುದ್ಧವಾದ ಅರಿಶಿನ. ಇದನ್ನು ಬುಟ್ಟಿ ಒಳಗೆ ಹಾಕಿ ಸಾಣಿಗೆಯಿಂದ ಸಾಣಿಸ್ಕೋತೀನಿ. ನೋಡಿ ಫ್ರೆಂಡ್ಸ್, ಲಾಸ್ಟಲ್ಲಿ ಉಬ್ಕೊಂಡಿದ್ದೀನಿ ಇಷ್ಟನ್ನು. ಏನು ಉಳಿದಿಲ್ಲ ನೋಡ್ರಿ, ಅಂತ ಚಂದ ಪೌಡರ್ ಬಂದದ. ಇದು ಸ್ವಲ್ಪ ಸ್ವಲ್ಪ ದಪ್ಪ ಐತಿ, ರವ ರವ ಐತಿ, ಇದನ್ನೇನು ಕೂಡ್ಸ್ಕೊಳಂಗಿಲ್ಲ. ಇದನ್ನು ತಗೊಂಡ್ಬಿಡ್ತೀನಿ. ನೋಡ್ರಿ, ಇಷ್ಟೊಂದು ಅರಿಶಿನ ಬಂದೈತೆ ನೋಡ್ರಿ. ನೋಡ್ತಿರ್ಬೋದು ನೀವು, ಮನೆಯಲ್ಲೇ ಮಾಡಿದ ಅರಿಶಿನ. ಚಿಕ್ಕ ಮಕ್ಕಳಿಗೆ ಜ್ವರ ಬಂದಾಗ ಗುಡಿ ಹಾಕಕ್ಕೆ, ಕೆಮ್ಮು ನೆಗಡಿ ಇದ್ರೆ ಸ್ವಲ್ಪ ಇದನ್ನು ಬಿಸಿ ನೀರಿಗೆ ಹಾಕಿ ಕುಡಿಸ್ಬಿಟ್ರೆ ಎಲ್ಲರಿಗೂ ಒಳ್ಳೆಯದು. ದೊಡ್ಡವರಿಗೆ, ಚಿಕ್ಕ ಮಕ್ಕಳಿಗೆ, ವಯಸ್ಸಾದವರಿಗೆ. ಮನೆಯಲ್ಲೇ ಈ ರೀತಿಯಾಗಿ ಅರಿಶಿನ, ಪರಿಶುದ್ಧವಾದ ಪ್ಯೂರ್ ಅರಿಶಿನ ಹೇಗೆ ಮಾಡ್ಕೊಳ್ಳೋದು ಅಂತ ವಿಡಿಯೋ ಮಾಡಿ ತೋರಿಸಿದ್ದೀನಿ. ನಮ್ಮ ಮನೆಯಲ್ಲೇ ಅರಿಶಿನ ಖಾಲಿ ಆಗಿತ್ತು, ಎರಡು ಮೂರು ತಿಂಗಳಾಗಿತ್ತು. ಅರಿಶಿನ ಬೇರೆ ತಂದಿತ್ತು, ಮಾಡ್ಕೊಳ್ಳೋದಾಗಿದ್ದಿಲ್ಲ. ಮಳೆಗಾಲದ ಸಲುವಾಗಿ ಜಿಟಿ ಜಿಟಿ ಮಳಿ, ಅದು ಒಣಗಬೇಕಲ್ರಿ ಬಿಸಿಲಿಗೆ. ಅದಕ್ಕೆ ನಾನು ಸ್ವಲ್ಪ ತಡ ಮಾಡಿ ಮಾಡಿರ ಅಂತ ಹೇಳಿ ಬಿಟ್ಟಿದ್ದೆ. ನಾಲ್ಕು ಪ್ಯಾಕೆಟ್ ತರಿಸಿದೆ ಮಾರ್ಕೆಟ್ನಿಂದ. ಸಿಗ್ತೈತೆ ಮಾರ್ಕೆಟ್ನಾಗ, ಸಿಗಂಗಿಲ್ಲ ಅನ್ನಂಗಿಲ್ಲ. ಆದರೆ ಏನು ಮಿಕ್ಸ್ ಇರ್ತೈತೋ ಗೊತ್ತಿಲ್ಲ. ಇದು ಘಮ್ ಅಂತ ಘಮ ವಾಸನೆ ಬರಕತ್ತೈತಿ ನೋಡ್ರಿ. ಪರಿಶುದ್ಧವಾದ ಅರಿಶಿನ ಮನೆಯಲ್ಲೇ ಅರ್ಧ ಕೆ ಜಿ ಅಷ್ಟು ತರಿಸಿದ್ದೆ ಗುಂಡ ಅರಿಶಿನ. ಮತ್ತು ಅವು ಉಡಿ ತುಂಬಿದ್ದು, ದೇವರು ಉಡಿ ತುಂಬಿದ್ದು, ನಮಗೆ ಉಡಿ ತುಂಬಿದ್ದು ಬಂದಿದ್ದು ಇರ್ತಾವಲ್ರಿ ಮಕ್ಕಳು ಬೇರೆ ಅರಿಶಿನ ಅಂತ ಹೇಳ್ತಿಂದ. ಅವನು ಎಲ್ಲ ಕೂಡಿಸಿ ಬಿಸಿನೀರು ಹಾಕಿ ಬಿಸಿನೀರೊಳಗೆ ಇಪ್ಪತ್ನಾಲ್ಕು ಗಂಟೆ ಬಿಟ್ಟು ನೆನೆಸಿ, ಆಮೇಲೆ ಚಿಕ್ಕ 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 ಪೀಸ್ ಮಾಡ್ಕೊಂಡು ಒಣಗಿಸಿ ಸ್ವಲ್ಪ ಬಿಸಿನೂ ಮಾಡ್ಕೊಂಡೆ ಗ್ಯಾಸ್ ಮೇಲೆ. ಬಿಸಿ ಮಾಡ್ಕೊಂಡೆ. ಆಮೇಲೆ ಬಿಸಿಲು ಬಿತ್ತು, ಬಿಸಿಲಿಗೆ ಇಟ್ಟೆ. ಬಿಸಿಲಿಗೆ ಇಟ್ಟಿಂದ ಮಿಕ್ಸಿಗೆ ಹಾಕೊಂಡು ಈಗ ಪೌಡರ್ ಮಾಡ್ಕೊಂಡಿದ್ದೀನಿ ನೋಡಿರಿ. ಒಂದು ಒಣ ಕೆ ಜಿ ಒಂದು ಕೆ ಜಿ ತನಕ ಪೌಡರ್ ಆಗಿರ್ಬೋದು ಇದು. ನಾನು ಪ್ರತಿ ಸರ್ತಿನೂ ಹೀಗೆ ಮಾಡ್ಕೊತೀನಿ. ಒಂದು ವರ್ಷ ಅಂತೂ ನಮಗಿದು ಬರ್ತದೆ ನೋಡ್ರಿ. ಒಂದು ವರ್ಷ ತನಕ ಉಪಯೋಗ ಆಗ್ತೈತಿ ಎಲ್ಲದಕ್ಕೂ. ನಮ್ಮ ಮೈ ಮುಖಕ್ಕೆ ಹಚ್ಕೊಳಕ್ಕೆ, ಮೈ ಕೈ ಹಚ್ಕೊಳಕ್ಕೆ ಬೇಕಾದಕ್ಕೆ ಯೂಸ್ ಮಾಡ್ಕೋಬೋದು ಮನೆಯಲ್ಲೇ ಅರಿಶಿನ ಮಾಡ್ಕೊಂಡ್ರೆ. ಈ ರೀತಿಯಾಗಿ ಈ ವಿಡಿಯೋ ನೋಡಿ ನೀವು ಮನೆಯಲ್ಲೇ ಅರಿಶಿನ ಮಾಡೋದನ್ನ ಕಲ್ಕೋರಿ, ಮಾಡ್ಕೊಳ್ರಿ ಮನೆಯೊಳಗೆ ಅರಿಶಿನ ಮಾಡೋದನ್ನ. ಇಷ್ಟೊತ್ತು ನಾನು ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.
ನೋಡ್ರಿ, ಬುಟ್ಟಿ ಒಳಗಿಂದೆಲ್ಲ ಹಿಂಗೆ ಬಾಟ್ಲಿಗೆ ತುಂಬ್ಕೊಂಡ್ಬಿಟ್ಟೆ ನಾನು. ಒಂದು ಬಾಟಲ್ ಅರಿಶಿನ ಮ್ಯಾಲಾಗ್ಯದ. ಪ್ರತಿ ಸರ್ತಿ ಮಾಡ್ಕೋತೀನಿ ನಾನು, ಇದೇ ಸರ್ತಿ ಅಂತಲ್ಲ, ಪ್ರತಿ ಸರ್ತಿನೂ ಮನೆಯಲ್ಲೇ ಅರಿಶಿನ, ಮಸಾಲೆ ಖಾರ ಮತ್ತು ಇನ್ನೂ ಏನೇನೋ ಪುಳಿಯೋಗರೆ, ಪುಳಿಯೋಗರೆದು ವಿಡಿಯೋ ಮಾಡಿ ಹಾಕ್ತೀನಂತ. ನೋಡಿರಿ, ಒಂದು ಬಾಟಲ್ ಅರಿಶಿನ ಆಗಿದೆ, ಪ್ಯೂವರ್ ಅರಿಶಿನ ನೋಡಿರಿ. ಮನೆಯಲ್ಲೇ ಹೇಗೆ ಮಾಡ್ಕೊಳ್ಳೋದು ಅಂತ.